ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಪ್ರಕರಣ ಇತ್ತೀಚೆಗೆ ಇಡೀ ದೇಶದ ಗಮನ ಸೆಳೀತು, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ನಮ್ಮ ರಾಜ್ಯದ ಕೊಡಗಿನ ಸಫಿಯಾ ಎನ್ನುವಂತ ಹೆಣ್ಣು ಮಗಳ ಪ್ರಕರಣ. ಆಕೆಯ ಬರ್ಬರ ಕೊಲೆಯಾಗಿ ಹೆಚ್ಚು ಕಡಿಮೆ 18 ವರ್ಷ ಆಗಿತ್ತು. ಆದರೆ 18 ವರ್ಷದ ಬಳಿಕ ಮೊನ್ನೆ ಮೊನ್ನೆ ತಾನೆ, ಅಂದ್ರೆ ಒಂದು ವಾರದ ಹಿಂದಷ್ಟೇ ಆಕೆಯ ಅಂತ್ಯಕ್ರಿಯೆಯನ್ನು ನಡೆಸಲಾಯಿತು. ಅಂದ್ರೆ ದೇಹದಲ್ಲಿ ಏನೇನೂ ಇರಲಿಲ್ಲ, ಕೇವಲ ಅಸ್ಥಿಪಂಜರ ಮಾತ್ರ ಇತ್ತು. ಆ ಅಸ್ಥಿಪಂಜರಕ್ಕೆ ಅಂತ್ಯಕ್ರಿಯೆಯನ್ನು ನಡೆಸಲಾಯಿತು. ಸಹಜವಾಗಿ ಒಂದಷ್ಟು ಜನರಿಗೆ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಇರುತ್ತೆ. ಆಕೆ ಕೊಲೆ ಆಗಿದ್ದು 18 ವರ್ಷದ ಹಿಂದೆ, ಆದ್ರೆ ಅಂತ್ಯಕ್ರಿಯೆಯನ್ನು ನಡೆಸೋದಿಕ್ಕೆ 18 ವರ್ಷ ಟೈಮ್ ತೆಗೆದುಕೊಂಡಿದ್ ಯಾಕೆ ಅಂತ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಪ್ರಕರಣವೆಲ್ಲವನ್ನು ಕೂಡ ಗಮನಿಸಿದಾಗ ನಮ್ಮ ಕಾನೂನು ಪ್ರಕ್ರಿಯೆ ಎಷ್ಟು ವಿಳಂಬ ಅಥವಾ ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೆ ಅನ್ನೋದು ನಮಗೆ ಬಹಳ ಚೆನ್ನಾಗಿ ಅರಿವಾಗ್ತಾ ಹೋಗುತ್ತೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಸಿಂಗಾಪುರ್, ಮಲೇಷಿಯಾ ಸುತ್ತಾಡಬೇಕಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದ್ದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ 98,700 ರೂಪಾಯಿಗೆ 6 ದಿನಗಳ ಪ್ರವಾಸ ಆಯೋಜನೆ ಮಾಡಲಾಗಿದೆ. ಈ ವಿಶೇಷ ಪ್ಯಾಕೇಜ್ನಲ್ಲಿ flight ticket, visa, 3 star ಹೋಟೆಲ್ನಲ್ಲಿ ಸ್ಟೇ, ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ರುಚಿ ರುಚಿಯಾದ ಊಟ, ಎಂಟ್ರಿ ಟಿಕೆಟ್ಸ್ಗಳು ಸೇರಿ ಹಲವು ವ್ಯವಸ್ಥೆ ಇದೆ. ಟೂರ್ ಮ್ಯಾನೇಜರ್ ಬೆಂಗಳೂರಿನಿಂದ ನಿಮ್ಮ ಜೊತೆನೇ ಇರ್ತಾರೆ. ಹೊರಡುವ ದಿನ ಜನವರಿ 27. ಕೆಲವೇ ಸೀಟುಗಳ ಲಭ್ಯ. ಈ ಕೂಡಲೇ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಏನು ಡೀಟೇಲ್ ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸಫಿಯಾ ಎನ್ನುವಂತ ಹೆಣ್ಣು ಮಗಳು ಕೊಡಗಿನ ಅಯ್ಯಂಗೇರಿ ಎನ್ನುವಂತ ಭಾಗದವಳು ಆಕೆ. ಆಗ ಆಕೆಗೆ ಹೆಚ್ಚು ಕಡಿಮೆ 12ರಿಂದ 13 ವಯಸ್ಸಿನ ಆಸುಪಾಸು. ಮನೆಯಲ್ಲಿ ವಿಪರೀತ ಬಡತನ ಇರುತ್ತೆ, ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಇರುತ್ತೆ. ಇದೇ ಸಂದರ್ಭದಲ್ಲಿ ಕಾಸರಗೋಡಿನ ಹಂಜಾ ಎನ್ನುವಂಥ ಕಾಂಟ್ರಾಕ್ಟರ್ ಒಬ್ಬ ಮನೆಗೆಲಸಕ್ಕೆ ಅಂಥೇಳಿ ಗೋವಾಗೆ ಈ ಹೆಣ್ಣು ಮಗಳನ್ನ ಕರ್ಕೊಂಡು ಹೋಗ್ತಾನೆ. ಯಾವಾಗ? 2006ರ ಸಂದರ್ಭದಲ್ಲಿ. ಗಂಡ ಹೆಂಡತಿ ಇಬ್ರು ಕೂಡ, ಅಂದ್ರೆ ಹಂಜಾ ಇದ್ನಲ್ಲ ಆ ದಂಪತಿ ಈ ಹೆಣ್ಣು ಮಗಳನ್ನ ಮನೆಗೆಲಸಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಈ 12ರಿಂದ 13 ವರ್ಷದ ಹೆಣ್ಣು ಮಗಳಿಗೂ ಕೂಡ ಮನೆಗೆಲಸ ಮಾಡ್ಕೊಂಡು ಜೀವನ ಸಾಗಿಸೋ ತೀರಾ ಅನಿವಾರ್ಯ ಆಗಿತ್ತು. ಮನೆಯವರ ಪ್ಲಾನ್ ಏನಾಗಿತ್ತಪ್ಪ ಅಂದ್ರೆ, ಅಲ್ಲಿ ಮನೆಗೆಲಸ ಮಾಡ್ಕೊಂಡು ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸಲಿ, ನಾವು ಇಲ್ಲೇ ಇಟ್ಕೊಂಡ್ರೆ ಆಕೆಗೆ ಎಜುಕೇಶನ್ ಕೂಡ ಕೊಡ್ಸೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ಪರಿಯಾದಂಥ ಬಡತನ ಇದೆ. ಶ್ರೀಮಂತರ ಮನೆಯಲ್ಲಿದ್ರೆ ವಿದ್ಯಾಭ್ಯಾಸವೂ ಕೂಡ ಸಿಗುತ್ತೆ, ಅವ್ರ ಮನೆಯಲ್ಲಿ ಮನೆಯ ಕೆಲಸವನ್ನು ಕೂಡ ಮಾಡ್ಕೊಂಡು ಇದ್ದು ಬಿಡ್ತಾಳೆ ಅನ್ನೋದು ಇವರ ಯೋಜನೆ ಅಥವಾ ಇವರು ಅಂದ್ಕೊಂಡಿದ್ದಾಗಿತ್ತು. ಆಕೆಯು ಕೂಡ ಅಲ್ಲಿಗೆ ಹೋಗಿ ಆರಾಮಾಗಿ ಕೆಲಸ ಮಾಡಿಕೊಂಡು ಖುಷಿ ಖುಷಿಯಾಗಿ ಇರ್ತಾಳೆ. ಹೀಗಿರುವಂತ ಸಂದರ್ಭದಲ್ಲಿ ಒಂದು ದಿನ ಏನಾಗುತ್ತೆ, ಬಿಸಿ ಗಂಜಿ ಮೈ ಮೇಲೆ ಬೀಳುತ್ತೆ. ಆ ಹೆಣ್ಣು ಮಗಳೇ ಬೀಳಿಸ್ಕೊಂಡ್ಲಾ ಅಥವಾ ಅವ್ರ ಮನೆಯವ್ರು ಯಾರಾದ್ರೂ ಬಿಸಿ ಗಂಜಿಯನ್ನ ಮೈ ಮೇಲೆ ಹಾಕಿದ್ರ ಯಾವುದೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಬಿಸಿ ಗಂಜಿ ಮೈ ಮೇಲೆ ಬೀಳುತ್ತೆ. ಆಕೆಯ ಸ್ಥಿತಿ ಅತ್ಯಂತ ಗಂಭೀರ ಎನ್ನುವಂತ ಪರಿಸ್ಥಿತಿಯಲ್ಲಿ ಇರುತ್ತೆ. ಆಗ ಏನ್ ಮಾಡ್ಬೇಕಿತ್ತು, ಮನೆಯ ಮಾಲೀಕರು ಮಾನವೀಯತೆಯ ಆಧಾರದ ಮೇಲೆ ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಿತ್ತು. ಆದ್ರೆ ಮನೆಯ ಮಾಲೀಕ ಹಂಜಾ ಆ ಕೆಲಸವನ್ನ ಮಾಡ್ಲಿಲ್ಲ. ನಾನೀಗ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಪೊಲೀಸ್ ಕೇಸ್ ದಾಖಲಾಗ್ಬಿಡುತ್ತೆ, ಬೇರೆ ಬೇರೆ ರೀತಿಯಲ್ಲೂ ಕೂಡ ನನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆಗ ಈ ಬಾಲಕಾರ್ಮಿಕ ಪ್ರಕರಣ ನನ್ನ ಮೇಲೆ ದಾಖಲಾಗುವಂತ ಸಾಧ್ಯತೆ ಇದೆ ಎನ್ನುವಂಥ ಕಾರಣಕ್ಕಾಗಿ ಆ ಕ್ರೂರಿ, ಆ ರಾಕ್ಷಸ ಏನು ಯೋಜನೆಯನ್ನ ರೂಪಿಸ್ತಾನೆ ಅಂದ್ರೆ ಈ ಹೆಣ್ಣು ಮಗಳ ಪ್ರಾಣವನ್ನ ತೆಗೆಯುವಂತ ಯೋಜನೆಯನ್ನು ರೂಪಿಸಿಬಿಡ್ತಾನೆ. ಅದು ಹೇಗೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ. ಮಗಳ ವಯಸ್ಸಿನ ಹೆಣ್ಣು ಮಗಳು ಆಕೆ, 12ರಿಂದ 13 ವಯಸ್ಸಿನ ಹೆಣ್ಣು ಮಗಳು, ಆಕೆಯ ಪ್ರಾಣ ತೆಗೆಯುವಂತ ಪ್ಲಾನನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಬಿಸಿ ಗಂಜಿ ಮೈ ಮೇಲೆ ಬಿದ್ದು ಗಾಯಗೊಂಡಿದ್ದಂತ ಆ ಬಾಲಕಿಯ ಪ್ರಾಣವನ್ನ ಅತ್ಯಂತ ಕ್ರೂರವಾಗಿ ತೆಗೆದು ಬಿಡ್ತಾನೆ ಈ ಕ್ರೂರಿ. ಅದಾದ ಬಳಿಕ ಆಕೆಯ ದೇಹವನ್ನ ಒಂದು ಕಡೆ ಹೋಗಿ ಹೂತಾಕಿ ಬಿಡ್ತಾನೆ. ಇಲ್ಲಿ ಗೋವಾದಲ್ಲೇ ಒಂದು ಕಾಮಗಾರಿ ನಡೀತಾ ಇರತ್ತೆ, ಸೇತುವೆಯ ಕೆಲಸ ನಡೀತಾ ಇರತ್ತೆ. ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಈ ಸೇತುವೆ ಕೆಲಸ ನಡೀತಾ ಇದೆಯಲ್ಲ ಹೇಗೂ, ಸ್ವಲ್ಪ ದಿನ ಆದ್ಮೇಲೆ ಈ ಸೇತುವೆ ಕೆಲಸ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮುಗ್ದು ಹೋಗ್ಬಿಡುತ್ತೆ. ಆಮೇಲೆ ಯಾರಿಗೂ ಕೂಡ ಆಕೆಯ ದೇಹವನ್ನ ತೆಗೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಹುಡುಕಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ದೇಹ ಸಿಕ್ಕರೆ ಮಾತ್ರ ನನಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗುತ್ತೆ ಅಥವಾ ಕಾನೂನು ಪ್ರಕ್ರಿಯೆಗೆ ನಾನು ಒಳಪಡ್ತೀನಿ, ದೇಹವೇ ಸಿಗ್ಲಿಲ್ಲ ಅಂದ್ರೆ ಹೇಗೆ ಅಂತ ಆತ ಯೋಜನೆಯನ್ನು ರೂಪಿಸ್ತಾನೆ. ಈ ದೃಶ್ಯ ಸಿನಿಮಾ ಬಂತು ನೋಡಿ, ಹೆಚ್ಚು ಕಡಿಮೆ ಆ ರೀತಿಯಾಗಿ. ಅದೇ ರೀತಿಯಾಗಿ ಆತ ಅಲ್ಲಿ ಆಕೆಯ ದೇಹವನ್ನ ಹೂತಾಕಿ ಬಿಡ್ತಾನೆ. ಅದಾದ ನಂತರ ಈ ಸಫಿಯಾ ಮನೆಯವರು ಹಬ್ಬಕ್ಕೆ ಕರಿಬೇಕು ಅಂತ ಸೀದಾ ಗೋವಾಗೆ ಹಂಸಾ ಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಕೇಳ್ತಾರೆ, ಎಲ್ಲಿ ನಮ್ಮ ಮಗಳು ಅಂತ ಹೇಳಿ. ಆಗ ಹಂಸಾ ಹೇಳ್ತಾನೆ, ಇಲ್ಲ 2-3 ದಿನಗಳ ಹಿಂದೆ ಆಕೆ ಎಲ್ಲಿಗೋ ಓಡ ಹೋಗ್ಬಿಟ್ಲು, ಆಕೆ ಕಾಣೆ ಆಗಿಬಿಟ್ಟಿದ್ದಾಳೆ, ನಾವು ಕೂಡ ಹುಡುಕ್ತಾ ಇದ್ದೀವಿ ಅಂತ. ಆರಂಭದಲ್ಲಿ ಪೋಷಕರು ಅದನ್ನ ನಂಬ್ಕೊಳ್ತಾರೆ. ಆದರೆ ಪೋಷಕರು ಯಾಕೋ ಅನುಮಾನ ಬರುತ್ತೆ, ಇಲ್ಲಿ ಬೇರೆ ಏನೋ ಆಗಿರುವಂತಹ ಸಾಧ್ಯತೆ ಇದೆ, ಇಲ್ಲೇನೋ ಎಡವಟ್ಟಾಗಿದೆ ಅಂತ ಹೇಳಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಅದಾದ ಬಳಿಕ ಕೇರಳ ಸರ್ಕಾರವೂ ಕೂಡ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ದೊಡ್ಡ ಮಟ್ಟಿಗಿನ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನಪಿರಬಹುದು, ಸಫಿಯಾ ಕ್ರಿಯಾ ಸಮಿತಿ ಅಂತ ಹೇಳಿ ಒಂದು ದೊಡ್ಡ ತಂಡವನ್ನ ಮಾಡಿಕೊಂಡು ಹೆಚ್ಚು ಕಡಿಮೆ 90 ದಿನಗಳ ಕಾಲ ನಿರಂತರವಾಗಿ ಹೋರಾಟವನ್ನ ಮಾಡಿದ್ರು. ಸಫಿಯಾಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ದೊಡ್ಡ ಮಟ್ಟಿಗೆ ಅವರೆಲ್ಲರೂ ಕೂಡ ವಾಯ್ಸ್ ಅನ್ನ ರೈಸ್ ಮಾಡಿದ್ರು. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನಪಿರಬಹುದು ಅಥವಾ ನಿಮ್ಮಲ್ಲಿ ಒಂದಷ್ಟು ಜನ ಮರ್ತಿರಬಹುದು. ಒಟ್ಟಾರೆಯಾಗಿ ಹೋರಾಟ ಎಲ್ಲವೂ ಕೂಡ ತೀವ್ರಗೊಳ್ಳುತ್ತೆ. ಹೆಚ್ಚು ಕಡಿಮೆ 1.5 ವರ್ಷದ ಬಳಿಕ, ಸಫಿಯಾ ಕೊಲೆಯಾಗಿ 1.5 ವರ್ಷದ ಬಳಿಕ ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ತನಿಖೆ ತೀವ್ರಗತಿಯಲ್ಲಿ ನಡೆಯುತ್ತೆ. ಕೊನೆಯದಾಗಿ 2008ರಲ್ಲಿ ಮೃತದೇಹ ಸಿಗತ್ತೆ. ಆದರೆ ದೇಹದಲ್ಲಿ ಏನೇನೂ ಇರೋದಿಲ್ಲ, ಕೇವಲ ಅಸ್ಥಿಪಂಜರ ಮಾತ್ರ ಪತ್ತೆಯಾಗತ್ತೆ. ಆ ಅಸ್ಥಿಪಂಜರವನ್ನ ಸೈಂಟಿಫಿಕ್ ಆಗಿ ಏನೇನು ಇದಕ್ಕೆ ಒಳಪಡಿಸಬೇಕು ಎಲ್ಲವನ್ನು ಕೂಡ ಒಳಪಡಿಸಿ ಅಂತಿಮವಾಗಿ ಇದು ಸಫಿಯಾಳ ದೇಹ ಎನ್ನುವಂಥ ವಿಚಾರ ಗೊತ್ತಾಗತ್ತೆ. ಅದಾದ ಬಳಿಕ ಈ ಹಂಸನನ್ನ ಅರೆಸ್ಟ್ ಮಾಡಲಾಗತ್ತೆ. ಅಲ್ಲಿಯ ನ್ಯಾಯಾಲಯ ಈ ಹಂಸನಿಗೆ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಿ ಬಿಡುತ್ತೆ. 12ರಿಂದ 13 ವರ್ಷದ ಬಾಲಕಿ ಅತ್ಯಂತ ಕ್ರೂರವಾಗಿ ಕೊಂದುಬಿಟ್ಟ. ಆತ ಕೇವಲ ಬಾಲಕಿಯನ್ನ ಕೊಂದಿದ್ದು ಮಾತ್ರ ಅಲ್ಲ, ಮಾನವೀಯತೆಯನ್ನ ಸಾಯಿಸಿ ಬಿಟ್ಟ ಎನ್ನುವ ಕಾರಣಕ್ಕಾಗಿ ಆತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಅದಾದ ಬಳಿಕ ಆತ ಕೇರಳ ಹೈಕೋರ್ಟ್ ಮೆಟ್ಟಿಲೇರ್ತಾನೆ. ಕೊನೆಯದಾಗಿ 2019ರಲ್ಲಿ ಕೇರಳ ಹೈಕೋರ್ಟ್ ಆ ಮರಣದಂಡನೆಯನ್ನ ಶಿಕ್ಷೆಯನ್ನ ಜೀವಾವಧಿ ಶಿಕ್ಷೆಗೆ ಕನ್ವರ್ಟ್ ಮಾಡುತ್ತೆ. ಒಟ್ಟಾರೆಯಾಗಿ ಆತ ಈಗಲೂ ಕೂಡ ಮಾಡಿದಂಥ ತಪ್ಪಿಗೆ ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾನೆ. ಮಾಡಿದ ಕ್ರೂರ ಕೆಲಸಕ್ಕೆ ಆತನಿಗೇನೋ ಶಿಕ್ಷೆ ಆಯ್ತು, ಆದರೆ ಪೋಷಕರಿಗೆ ನೆಮ್ಮದಿಯೇ ಇರಲಿಲ್ಲ. ಕಾರಣ, ಪ್ರತಿಯೊಬ್ಬರು ಕೂಡ ಅಂದ್ಕೊಳ್ತಾರೆ, ಅದು ಯಾವುದೇ ಧರ್ಮ ಬೇಕಾದ್ರೂ ಆಗಿರ್ಲಿ, ಅಂತ್ಯಕ್ರಿಯೆಯನ್ನ ಸರಿಯಾದ ರೀತಿಯಲ್ಲಿ ನೆರವೇರಿಸಿಬಿಟ್ರೆ ನಮ್ಮ ಕುಟುಂಬದವರ, ಅಂದ್ರೆ ಯಾರು ಸಾವನ್ನಪ್ಪಿರ್ತಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದು ಪ್ರತಿಯೊಬ್ಬರ ತಲೆಯಲ್ಲೂ ಕೂಡ ಇರುತ್ತೆ. ಅದೇ ರೀತಿಯಾಗಿ ಇವರು ಕೂಡ ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಹೋರಾಟ ಆರಂಭ ಆಗ್ಬಿಡುತ್ತೆ. ಆಗ ಈ ಪ್ರಕರಣ ತುಂಬಾ ಸೂಕ್ಷ್ಮ ಪ್ರಕರಣ ಆದಂತ ಕಾರಣಕ್ಕಾಗಿ ಏನಾಗಿರುತ್ತೆ ಅಂದ್ರೆ, ಈ ಸಫಿಯಾಳ ಮೃತದೇಹವನ್ನ ಪೋಷಕರಿಗೆ ಹಸ್ತಾಂತರ ಮಾಡಿರ್ಲಿಲ್ಲ. ಅದರ ಬದಲಾಗಿ ಸಫಿಯಾಳ ಮೃತದೇಹ ಕೋರ್ಟ್ನ ಸುಪರ್ದಿಯಲ್ಲೇ ಇರುತ್ತೆ, ಕಾಸರಗೋಡು ಕೋರ್ಟ್ನ ಸುಪರ್ದಿಯಲ್ಲೇ ಇರುತ್ತೆ. ಅದನ್ನ ಇವರಿಗೆ ಹಸ್ತಾಂತರವನ್ನ ಮಾಡಿರ್ಲಿಲ್ಲ. ಅದಾದ ಬಳಿಕ ಪೋಷಕರು ಅದೊಂದು ಹೋರಾಟವನ್ನ ಆರಂಭಿಸ್ತಾರೆ. ನಮಗೆ ಅಸ್ಥಿಪಂಜರ ಅಂದ್ರೆ ಮೃತದೇಹ ಬೇಕು, ನಾವು ಅಂತ್ಯಕ್ರಿಯೆಯನ್ನ ನೆರವೇರಿಸಬೇಕು ಅಂತ ಹೇಳಿ. ಅದಾದ ಬಳಿಕ ಆ ಕಾನೂನು ಹೋರಾಟದ ಆ ಪ್ರಕ್ರಿಯೆ ಇದೆಯಲ್ಲ, ಅದು ತೀರಾ ವಿಳಂಬ ಆಗುತ್ತೆ. 2019 ಕೇರಳ ಹೈಕೋರ್ಟ್ನಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸುವವರೆಗೂ ಕೂಡ ಮೃತದೇಹವನ್ನು ಹಸ್ತಾಂತರ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅಂದ್ರೆ ಮರಣದಂಡನೆಯಿಂದ ಜೀವಾವಧಿ ಶಿಕ್ಷೆ ಕನ್ವರ್ಟ್ ಆಗುತ್ತಲ್ಲ, ಅಲ್ಲಿವರೆಗೂ ಕೂಡ ಸಾಧ್ಯ ಆಗಲಿಲ್ಲ. ಅದಾದ ಬಳಿಕವೂ ಕೂಡ ಕಾನೂನು ಪ್ರಕ್ರಿಯೆ ತೀರಾ ತೀರಾ ವಿಳಂಬ ಆಗುತ್ತೆ. ಮೊನ್ನೆ ಮೊನ್ನೆ ತಾನೆ ನವೆಂಬರ್ 6ನೇ ತಾರೀಕಿನಂದು, ನೋಡಿ 18 ವರ್ಷದ ಹಿಂದೆ ಸಾವನ್ನಪ್ಪಿದ್ದು, 6ನೇ ತಾರೀಕಿನಂದು ಆಕೆಯ ಮೃತದೇಹವನ್ನ ಹಸ್ತಾಂತರ ಮಾಡಲಾಗುತ್ತೆ ಪೋಷಕರಿಗೆ. ಕಾಸರಗೋಡಿನ ಜಿಲ್ಲಾ ಪ್ರಧಾನ ನ್ಯಾಯಾಲಯ ಇಂಥದ್ದೊಂದು ಆದೇಶವನ್ನ ಹೊರಡಿಸುತ್ತೆ. ಆದೇಶ ಹೊರಡಿಸಿದ ಬಳಿಕ ಮೃತದೇಹ ಪೋಷಕರ ಕೈ ಸೇರುತ್ತೆ. ಕೊನೆಯದಾಗಿ ನವೆಂಬರ್ 11ನೇ ತಾರೀಕು, ಹೆಚ್ಚು ಕಡಿಮೆ ಒಂದು ವಾರದ ಹಿಂದಷ್ಟೇ ಪೋಷಕರು ಅಂತ್ಯಕ್ರಿಯೆಯನ್ನ ನೆರವೇರಿಸ್ತಾರೆ. ಯಾಕೆ ಅವರ ಮೃತದೇಹವನ್ನ, ಮಗಳ ಮೃತದೇಹವನ್ನ ಪೋಷಕರಿಗೆ ಕೊಟ್ಟಿರಲಿಲ್ಲ ಅಂದ್ರೆ ಅತ್ಯಂತ ಸೂಕ್ಷ್ಮ ಪ್ರಕರಣ ಆದಂತ ಕಾರಣಕ್ಕಾಗಿ. ಜೊತೆಗೆ ಆಕೆಯ ದೇಹ ಸಿಕ್ಕಿದ್ದೇ ಬರೋಬ್ಬರಿ 2 ವರ್ಷದ ಬಳಿಕ, 2006ರ ಮಧ್ಯದಲ್ಲಿ ಆಕೆಯ ಕೊಲೆ ಆಗಿದ್ದು, ಆಕೆಯ ಮೃತದೇಹ ಅಸ್ಥಿಪಂಜರ ರೂಪದಲ್ಲಿ ಸಿಕ್ಕಿದ್ದು 2008ಕ್ಕೆ. ಅದು ಆಕೆಯ ದೇಹ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ತೆಗೆದುಕೊಂಡಿತ್ತು. ಈ ಕಾರಣಕ್ಕಾಗಿ, ತುಂಬಾ ಸೂಕ್ಷ್ಮ ಪ್ರಕರಣ ಆದಂತ ಕಾರಣಕ್ಕಾಗಿ ಆಕೆಯ ಮೃತದೇಹದ ಅಗತ್ಯತೆ ಇರುತ್ತೆ. ಆ ಕಾರಣಕ್ಕಾಗಿ ಅದನ್ನ ಕೋರ್ಟ್ನ ಸುಪರ್ದಿಯಲ್ಲೇ ಇಟ್ಕೊಳ್ಳಲಾಗಿತ್ತು. ಆದ್ರೆ ಅದಾದ ಬಳಿಕ ಪೋಷಕರಿಗೆ ಹಸ್ತಾಂತರ ಮಾಡಬೇಕಿತ್ತು. ಆದ್ರೆ ಕಾನೂನು ಪ್ರಕ್ರಿಯೆ ತೀರಾ ವಿಳಂಬ ಆದಂತ ಕಾರಣಕ್ಕಾಗಿ ತೀರಾ ತಡವಾಗಿ ಮೃತದೇಹ ಸಿಗುತ್ತೆ. ಕೊನೆಗೂ ಮೊನ್ನೆ ಮೊನ್ನೆ ತಾನೇ ಅಂತ್ಯಕ್ರಿಯೆ ನಡೆಸಿಬಿಟ್ಟಿದ್ದಾರೆ. ಒಂದು ರೀತಿಯಲ್ಲಿ ದೇಶದಲ್ಲೇ ಅಪರೂಪದ ಪ್ರಕರಣ ಅಥವಾ ವಿಚಿತ್ರ ಪ್ರಕರಣ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.